ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸುವುದಷ್ಟೇ ಮುಖ್ಯವಾಗೋದಿಲ್ಲ, ಕೌಶಲ್ಯ ಬೆಳವಣಿಗೆಯೂ ಅಷ್ಟೇ ಮುಖ್ಯವಾಗಿರುತ್ತದೆ ಎಂದು ಹಾಸನ ಆಕಾಶವಾಣಿ ನಿವೃತ್ತ ಆಡಳಿತಾಧಿಕಾರಿ ಎಂ ಶಿವಕುಮಾರ್ ಅಭಿಪ್ರಾಯಪಟ್ಟಿದ್ದಾರೆ. ಶನಿವಾರ ಸಂತೆ ಸುಪ್ರಜ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ಗುರುಕುಲ ಸಂಕ್ರಮಣ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇಂದು ಗ್ರಾಮೀಣ ಭಾಗದಲ್ಲೂ ಆಂಗ್ಲ ಮಾಧ್ಯಮ ಶಾಲೆಗಳಿದ್ದು ವಿದ್ಯಾರ್ಥಿಗಳು ಆಂಗ್ಲ ಭಾಷೆಯಿಂದ ಕಲಿತಾ ಇದ್ದಾರೆ. ಇದರ ಜೊತೆಗೆ ಮಾತೃಭಾಷೆಯಾದ ಕನ್ನಡ ಭಾಷೆಗೂ ಹೆಚ್ಚಿನ ಆದ್ಯತೆ ನೀಡಬೇಕು. ಕನ್ನಡ ದೇಶದ ಹೆಮ್ಮೆಯ ಭಾಷೆಯಾಗಿದ್ದು ಈ ಕಾರಣದಿಂದಲೇ ಕರ್ನಾಟಕಕ್ಕೆ ಎಂಟು ಮಂದಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಿದೆ ಎಂದರು.
ತುಂಬೋದ್ರ ಜೊತೆಗೆ ಅವರ ಬೆಂಬಲಕ್ಕೆ ನಿಂತ್ಕೊಳ್ಳಿ. ಇವತ್ತು ಇಬ್ರು ಹೆಣ್ಮಕ್ಳು, ವಿಶೇಷವಾಗಿ ಇವತ್ತು ಸುಜಲಾ ಮೇಡಮು, ಸುಮಾ ಮೇಡಮು ಇವತ್ತು ಇಂಥ ಒಂದು ಶಾಲೆಯನ್ನ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಕ್ಕಳು ಇರ್ತಕ್ಕಂಥ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ತಮ್ಮೆಲ್ಲರ ಬೆಂಬಲ ಮತ್ತೆ ಅವರ ಪ್ರೀತಿ ನಿಮ್ ಜೊತೆಗಿರ್ಲಿ. ಇನ್ನೂ ಒಂದಷ್ಟು ಮುಂದೆ ಈ ಶಾಲೆ ದೊಡ್ಡ ಮಟ್ಟಕ್ಕೆ, ಸುಪ್ರಜಾ ಏನು ಗುರುಕುಲ ಶಾಲೆ ಇದೆ.
ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಕಾರ್ಯದರ್ಶಿ ಜಾವಗಲ್ ಪ್ರಸನ್ನಕುಮಾರ್ ಮಾತನಾಡಿ, ಪೋಷಕರು ತಮ್ಮ ಮಕ್ಕಳಿಗೆ ಕೇವಲ ವಿದ್ಯಾಭ್ಯಾಸ ಕೊಡಿಸಿದರೆ ಸಾಕಾಗೋದಿಲ್ಲ, ಇದರ ಜೊತೆಗೆ ಸಂಸ್ಕಾರವನ್ನು ಕೂಡ ಕಲಿಸಿಕೊಡಬೇಕೆಂದರು.
ಈ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸುತ್ತಾರೋ ಅದೆಲ್ಲದರಲ್ಲೂ ಕೂಡ ಇವೆಲ್ಲವೂ ಬರ್ತವೆ. ಆ ಪರೀಕ್ಷೆಗಳನ್ನ ನೀವು ಪಾಸ್ ಮಾಡಿದ್ರೆ ಮಾತ್ರನೇ ಮುಂದಿನ ಉದ್ಯೋಗಗಳು ನಿಮ್ಮತ್ತ ಅರಸಿ ಬರೋದು. ಹಾಗಾಗಿ ನಾವು ಪೋಷಕರಿಗೆ ಹೇಳ್ಕೊಳ್ಳೋದು ಕೇಳ್ಕೊಳ್ಳೋದು ಇಷ್ಟೇ, ನಾನು ಈ ಕೆಲ್ಸಕ್ಕೆ ಬರ್ಬೇಕಾದ್ರೆ second class B A graduate, ನನ್ನ ಜೊತೆನಲ್ಲಿ ಓದ್ದಂಥವ್ರೆ, ಅವ್ರು ಗೋಲ್ಡ್ ಮೆಡಲಿಸ್ಟು, ಒಬ್ಬ ಹೈ ಫಸ್ಟ್ ಕ್ಲಾಸ್ ಇದ್ದಂಥವನು, ಅವ್ರ ಕೊನೆಗೂ ಕೂಡ ಕೆಲಸ ಸಿಕ್ಲಿಲ್ಲ.
ವಿದ್ಯಾಸಂಸ್ಥೆ ಪ್ರಾಂಶುಪಾಲೆ ಡಿ ಸುಜಲಾದೇವಿ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಸುಮನಾ ರಾಣಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ನಂತರ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ನಮ್ಮ ಭಾಗದ ಏನು ಪತ್ರಕರ್ತರಿದ್ದಾರೆ, ನಿರಂತರವಾಗಿ ಎಲ್ಲ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆ.